ಹಾಯ್ ಫ್ರೆಂಡ್ಸ್, ನೀವು ನಂತರ ರಾಷ್ಟ್ರಧ್ವಜನ ನಿಮ್ಮ ಮನೆ ಮೇಲೆ ಹಾರಿಸೋದಿಲ್ವಾ? ನಿಮಗೂ ಈ ಥರ harghartiranga ಅಂತ ಸೆಲ್ಫಿ ಫೋಟೋ ಬೇಕಾ? ನಿಮಗೂ ಈ ಥರ Certificate ಬೇಕಾ? ಹಾಗಾದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ friends. Jai Hind friends, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ಈ ವರ್ಷ ನಮ್ಮ ಭಾರತ ದೇಶವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತಿದೆ. ಆಗಸ್ಟ್ ಎರಡರಿಂದ ಆಗಸ್ಟ್ ಹದಿನೈದರವರೆಗೆ harghartiranga ಅಂತ ಪ್ರೋಗ್ರಾಮ್ನ ಸೆಂಟ್ರಲ್ ಗೌರ್ಮೆಂಟ್ ಆಫ್ ಇಂಡಿಯಾದವರು ಮಾಡ್ತಾ ಇದ್ದಾರೆ. ಇದು ಆಜಾದ್ ಕಾ ಅಮೃತ್ ಮಹೋತ್ಸವದ ಒಂದು ಭಾಗವಾಗಿದೆ. ಆಜಾದ್ ಕಾ ಅಮೃತ್ ಮಹೋತ್ಸವ ಅಂತಂದ್ರೆ ನಮ್ಮ ದೇಶ ಸ್ವಾತಂತ್ರ್ಯ ಸಿಕ್ಕ ಖುಷಿಯಲ್ಲಿ ಒಂದು ಅಮೃತ ಮಹೋತ್ಸವನ್ನ ಆಚರಿಸ್ತಾ ಇದೀವಿ. ಅದರ ಅಂಗವಾಗಿ harghartiranga ಅಂತ ಪ್ರೋಗ್ರಾಮ್ ನ ಮಾಡ್ತಾ ಇದೀವಿ ಫ್ರೆಂಡ್. ಆಜಾದ್ ಕಿ ಅಮೃತ್ ಮಹೋತ್ಸವ ಈ ಕಾರ್ಯಕ್ರಮನ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಪ್ರತಿ ಭಾರತೀಯರಲ್ಲೂ ನಮ್ಮ ದೇಶ ಪ್ರೇಮವನ್ನು ಉಂಟು ಮಾಡ್ಸಕ್ಕೆ, ಮತ್ತೆ ನಾವು ಪ್ರತಿ ಮನೆಯಲ್ಲೂ ನಮ್ಮ ಇಂಡಿಯಾ ಫ್ಲಾಗ್ನ ಆರಿಸೋದ್ರಿಂದ ಅವರಲ್ಲೂ ದೇಶ ಪ್ರೇಮ ಉಂಟಾಗುತ್ತೆ. ಆಜಾದ್ ಕಿ ಅಮೃತ್ ಮಹೋತ್ಸವ ಪ್ರೋಗ್ರಾಮ್ನ ಏನಕ್ಕೆ ಶುರು ಮಾಡಿದ್ರು ಅಂತಂದ್ರೆ, ಮೊದಲೆಲ್ಲ ಹೇಗೆ ಅಂದ್ರೆ ನಾವು ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ, ಸರ್ಕಾರಿ ಆಫೀಸ್ಗಳಲ್ಲಿ ಸೆಲೆಬ್ರೇಟ್ ಮಾಡ್ಬಿಡ್ತಾ ಇದ್ವಿ. ಸೊ ಕಾಮನ್ ಪೀಪಲ್ಸ್ ಹಾಗೆ ನೋಡ್ಕೊಂಡು ಸ್ಟೇಟಸ್ ಅಲ್ಲಾಗ್ಲಿ ಅಥವಾ ಟಿವಿಗಳಲ್ಲಿ, ನ್ಯೂಸ್ಗಳಲ್ಲಿ ನೋಡ್ಕೊಂಡು ಸುಮ್ಮನೆ ಆಗ್ಬಿಡ್ತಿದ್ರು. ಈ ಕಾರ್ಯಕ್ರಮನ ಶುರು ಮಾಡಿರೋದ್ರಿಂದ ಈಗ ಎಲ್ಲಾ ಭಾರತೀಯರು ತಮ್ಮ ತಮ್ಮ ಮನೆಗಳಲ್ಲಿ ಆಗಸ್ಟ್ ಎರಡರಿಂದ ಆಗಸ್ಟ್ ಹದಿನೈದರವರೆಗೆ ಡೇಟ್ ಕೊಟ್ಟಿದ್ದಾರೆ. ಈ ಡೇಟ್ ಒಳಗಡೆ ನೀವು ಭಾರತೀಯ ರಾಷ್ಟ್ರ ಧ್ವಜವನ್ನು ಆರಿಸಬಹುದು, ಅದ್ರ ಜೊತೆ ಫೋಟೋ ತೆಗೆಸ್ಕೋಬಹುದು. ಸೊ ಈ ತರ ಮಾಡೋದ್ರಿಂದ ಪ್ರತಿ ಭಾರತೀಯರಲ್ಲೂ ದೇಶ ಪ್ರೇಮ ಉಂಟಾಗುತ್ತೆ ಫ್ರೆಂಡ್ಸ್. ನಮ್ಮ ಧ್ವಜದ ಬಗ್ಗೆ ಪ್ರೀತಿ ಜಾಸ್ತಿ ಆಗುತ್ತೆ, ದೇಶದ ಬಗ್ಗೆ ಗೌರವ ಜಾಸ್ತಿ ಜಾಸ್ತಿ ಆಗುತ್ತೆ. ಬರೀ ಯೋಧರಿಗಷ್ಟೇ ದೇಶದ ಮೇಲೆ ಪ್ರೇಮ ಇರಬೇಕು ಅಂತೇನಿಲ್ಲ, ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ದೇಶದ ಮೇಲೆ ಗೌರವ, ಪ್ರೀತಿ, ಕಾಳಜಿ ಇರಬೇಕು. ಹಾಗಾಗಿ ಈ ಕಾರ್ಯಕ್ರಮನ ಪ್ರತಿ ವರ್ಷನೂ ಕೂಡ ಆಯೋಜಿಸ್ತಾ ಇದ್ದಾರೆ ಫ್ರೆಂಡ್ಸ್. ಹಾಗಾಗಿ ನಿಮ್ಮ ಮನೆಯಲ್ಲೂ ಕೂಡ ಹದಿನೈದನೇ ತಾರೀಕಿನ ಒಳಗಡೆ ನಮ್ಮ ರಾಷ್ಟ್ರಧ್ವಜವನ್ನು ಆರಿಸಿ ಸೆಲ್ಫಿ ತಗೊಳ್ಳಿ. ಮತ್ತೆ ನಿಮ್ಮನ್ನ ನೋಡಿ ಇನ್ನೊಬ್ರು ಹಾಕ್ತಾರೆ, ಒಬ್ರಿಂದ ಒಬ್ರು ಒಬ್ರಿಂದ ಒಬ್ರು ಹೀಗೆ ಮೆಸೇಜ್ ಪಾಸ್ ಆಗ್ತಾ ಹೋಗುತ್ತೆ. ಸೊ ಇಡೀ ರಾಷ್ಟ್ರವ್ಯಾಪಿ ನಮ್ಗೆ ನಮ್ಮ ದೇಶದ ಬಗ್ಗೆ ಜಾಗೃತಿ ಮೂಡುತ್ತೆ, ನಮ್ಮ ರಾಷ್ಟ್ರ ಪ್ರೇಮ ಎಲ್ಲರಿಗೂ ಜಾಸ್ತಿ ಆಗುತ್ತೆ. ಯಾರು ಮಿಸ್ ಮಾಡಬೇಡಿ, ದಯವಿಟ್ಟು ಧ್ವಜನ ಆರಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಇದ್ರ ಜೊತೆಗೆ ಒಂದು ಲಿಂಕ್ ಕೂಡ ಕೊಟ್ಟಿದ್ದಾರೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ. ಆ, ಏನಪ್ಪಾ ಅಂದ್ರೆ ಆ ಲಿಂಕ್ನ ನೀವು ಓಪನ್ ಮಾಡಿ, ನೀವು ಈಗ ಮನೇಲಿ ಫ್ಲಾಗ್ನ ಆರಿಸ್ತೀರಾ ಅಲ್ವಾ, ಅದ್ರ ಜೊತೆಗೆ ಒಂದು ಸೆಲ್ಫಿ ತಗೊಂಡು ಆ ಲಿಂಕನ್ನ ಓಪನ್ ಮಾಡಿ ನೀವು ಸೆಲ್ಫಿ ತಗೊಂಡಂತ ಫೋಟೋನ ಅದರಲ್ಲಿ ಅಪ್ಲೋಡ್ ಮಾಡಿ ನಿಮ್ಮ ಹೆಸರನ್ನ ಮೆನ್ಷನ್ ಮಾಡಿ ಅಪ್ಡೇಟ್ ಮಾಡಿದ್ರೆ ನಿಮ್ಗೆ ಒಂದು Certificate ಕೂಡ ಸಿಗುತ್ತೆ ನಿಮ್ಮ ಹೆಸರಲ್ಲಿ, harghartiranga ಅಂದ್ಬಿಟ್ಟು. ಅದು ಓಪನ್ ಮಾಡಿ ಗೊತ್ತಾಗುತ್ತೆ ನಿಮ್ಗೆ.
ನಾನು ಈಗ ಅದನ್ನ ಮಾಡಿದ್ದೀನಿ. ಆ, ಮೊನ್ನೆ ನಾನು ಲೀವ್ ಹೋಗಿದ್ದಲ್ಲ, ಅವಾಗ ನಾನು ಮನೆಯಲ್ಲಿ ಫ್ಲಾಗ್ ಹೋಸ್ಟ್ ಮಾಡಿದ್ದೆ. ನಾನು ಮತ್ತೆ ನನ್ನ ಮಗಳು ಫ್ಯಾಮಿಲಿ ಎಲ್ಲರೂ ಮಾಡಿದ್ದೀವಿ. ಆ, ನಾವು ಕೂಡ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡಿದ್ದೀವಿ. ಮತ್ತೆ ಸ್ಟೇಟಸಲ್ಲೂ ಕೂಡ ನಿಮಗೆ ಫೋ ನಿಮ್ಮ ಫೋಟೋ ಜೊತೆ harghartiranga ಅಂದ್ಬಿಟ್ಟು ಒಂದು ಫೋಟೋ ಡೌನ್ಲೋಡ್ ಮಾಡ್ಕೋಬೋದು. ಅದರಿಂದ ನೀವು ಸ್ಟೇಟಸಲ್ಲಿ, ಡಿ ಪಿಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹಾಕೋಬೋದು. ಇದರಿಂದ ಒಬ್ಬರಿಂದ ಒಬ್ಬರನ್ನು ನೋಡಿ, ಇವ್ರು ಹಾಕೊಂಡಿದ್ದಾರೆ ನಾನು ಹಾಕೋಬೋದು ಅಂತ ಒಬ್ಬರಿಂದ ಒಬ್ಬರಿಗೆ ದೇಶ ಪ್ರೇಮ ಜಾಗೃತಿ ಆಗುತ್ತೆ. ಆ, ಮತ್ತೆ ನಿಮ್ಮ ನೋಡಿ ನಿಮ್ಮ ಫ್ರೆಂಡ್ಸ್ ಕೂಡ, ನಿಮ್ಮ ಫ್ಯಾಮಿಲಿಯವರು ಕೂಡ ನೋಡ್ತೀರಾ, ನಾನು ಮಾಡ್ಬೇಕಲ್ಲ ಇದನ್ನ ಅಂತ ಪ್ರತಿಯೊಬ್ಬರಿಂದ ಒಬ್ರು ಮಾಡ್ತಾರೆ. ಸೊ ಹಾಗಾಗಿ ನೀವು ಮಿಸ್ ಮಾಡಬೇಡಿ. ಇಲ್ಲಿ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿದ್ದೀನಿ, ಆ ಲಿಂಕ್ open ಮಾಡಿ ನೀವು ಬಾವುಟದ ಜೊತೆ ಸೆಲ್ಫಿ ತಗೊಂಡು ಅದನ್ನ ಅಪ್ಲೋಡ್ ಮಾಡಿ, ನಿಮ್ಮ ಹೆಸರು ಕೂಡ ಮೆನ್ಷನ್ ಮಾಡಿ. ಅದರಲ್ಲಿ ನಿಮಗೆ Certificate ಕೂಡ ಸಿಗುತ್ತೆ. ಮತ್ತೆ ಅದ್ರ ಜೊತೆಗೆ ನಿಮ್ಮ harghartiranga ಅಂದ್ಬಿಟ್ಟು ಒಂದು ಫೋಟೋ ಕೂಡ ಅದರಲ್ಲಿ ಬರುತ್ತೆ. ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಸೋಷಿಯಲ್ ಮೀಡಿಯಾಗಳ ಎಲ್ಲ ಕಡೆಯಲ್ಲೂ ಕೂಡ ಹಾಕೋಬಹುದು. ಲಿಂಕ್ ಕೆಳಗಡೆ ನಾನು ಮೆನ್ಷನ್ ಮಾಡಿದ್ದೀನಿ ಡಿಸ್ಕ್ರಿಪ್ಷನ್ ಅಲ್ಲಿ, ಲಿಂಕ್ open ಮಾಡಿ. ಮೊನ್ನೆ ಲೀವ್ ಹೋಗಿದ್ನಲ್ಲ, ಅವಾಗ ನಾನು ಕೂಡ ಮನೆಯಲ್ಲಿ ರಾಷ್ಟ್ರಧ್ವಜನ ಹಾರಿಸಿದ್ದೆ, ಸೆಲ್ಫಿ ತಗೊಂಡಿದ್ದೆ. ನೋಡಿ ಇಲ್ಲಿ ಫೋಟೋ ಹಾಕಿದ್ದೀನಿ, ಇದು ನನ್ನ ಫೋಟೋ ಇದು. ಆ, ಮತ್ತೆ ನನ್ನ ಮಗಳು ಕೂಡ ಸೆಲ್ಫಿ ತಗೊಂಡಿದ್ಲು, ನನ್ನ ಮಗಳದು ಕೂಡ ಫೋಟೋ ಇದೆ ನೋಡಿ ಇಲ್ಲಿ ಹಾಕಿದ್ದೀನಿ, ನನ್ನ ಮಗಳದು ಕೂಡ ಇದೆ. ಸೊ ನೀವು ನಿಮ್ಮ ಗ್ರೂಪ್ ಸೆಲ್ಫಿ ಬೇಕಾದ್ರೂ ತಗೋಬಹುದು, ಸಿಂಗಲ್ ಸಿಂಗಲ್ ಆಗು ಪರ್ಸನಲ್ ಆಗು ತಗೋಬಹುದು. ಆ, ಇದು ಒಂದು ದೇಶ ಪ್ರೇಮ ಮೂಡಿಸುವಂತದ್ದೇ ಫ್ರೆಂಡ್ಸ್, ದಯವಿಟ್ಟು ಯಾರು ಮಿಸ್ ಮಾಡಬೇಡಿ. ಆ, ಇನ್ನ ಎರಡ್ ಮೂರು ದಿನ ಟೈಮ್ ಇದೆ, ಆಗಸ್ಟ್ ಹದಿನೈದರೊಳಗಡೆ ನೀವು ಇದು ಸೆಲೆಬ್ರೇಟ್ ಮಾಡಿ. ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್. ಒಬ್ರಿಂದ ಒಬ್ಬರಿಗೆ ಶೇರ್ ಮಾಡಿದ್ರೆ ಎಲ್ಲರಿಗೂ ಕೂಡ ಆ, ಜಾಗೃತಿ ಆಗುತ್ತೆ, ದೇಶ ಪ್ರೇಮ ಇನ್ನೂ ಜಾಸ್ತಿ ಆಗುತ್ತೆ. ಮಿಸ್ ಮಾಡಬೇಡಿ. ಈ ವಿಡಿಯೋನ ಆದಷ್ಟು ಜನಕ್ಕೆ ಇಡೀ ಕರ್ನಾಟಕದಾದ್ಯಂತ ಶೇರ್ ಮಾಡೋದಕ್ಕೆ ಪ್ರಯತ್ನ ಪಡಿ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ದೇಶ ದೇಶದ ಬಗ್ಗೆ, ನಮ್ಮ ಡ್ಯೂಟಿಗಳ ಬಗ್ಗೆ, ನಮ್ಮ ಭಾರತದ ಬಗ್ಗೆ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಯೋಧನಿಗೆ ನಿಮ್ಮ ಸಪೋರ್ಟ್ ತುಂಬ ಅವಶ್ಯಕತೆ ಇದೆ. ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಟೇಕ್ ಕೇರ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.